ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಚೇರಿಯ ಮೇಲೆ ದಾಳಿಯನ್ನ ನಡೆಸಲಾಗಿರುವಂಥದ್ದು. ಎಸ್ ಇನ್ನು ಅಬ್ದುಲ್ ಹಾಗೆ ಕಂಪ್ಯೂಟರ್ ಆಪರೇಟರ್ ಸೌಮ್ಯ ಲಾಕ್ ಆಗಿದ್ದಾರೆ. ವರ್ಗಾವಣೆಗೊಂಡ ಅಂಗನವಾಡಿ ಸಹಾಯಕಿಗೆ ಮೂವತ್ತು ಸಾವಿರಕ್ಕೆ ಬೇಡಿಕೆಯನ್ನ ಇಡಲಾಗಿತ್ತು. ಹುಕ್ಕೇರಿಯ ಶಕುಂತಲಾ ಕಾಂಬಳೆ ಲೋಕಾಯುಕ್ತಗೆ ದೂರು ನೀಡಲಿದ್ರು. ಹದಿನೈದು ಸಾವಿರ ಹಣವನ್ನ ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ಬಂಧಿಸಲಾಗಿದೆ. ಲೋಕ ದಾಳಿ ವೇಳೆ ಕಂಪ್ಯೂಟರ್ ಆಪರೇಟರ್ ಸೌಮ್ಯ ಅಸ್ವಸ್ಥರಾಗಿದ್ದಾರೆ. ಇನ್ನು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಧರ್ಮಟ್ಟಿ ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಲೋಕಾಯುಕ್ತ ದಾಳಿ ಮಾಡ್ತಾ ಇದ್ದಂತೆ ಕಂಪ್ಯೂಟರ್ ಆಪರೇಟರ್ ಸೌಮ್ಯ ಅಸ್ವಸ್ಥರಾಗ್ತಾರೆ. ತಕ್ಷಣವೇ ಕಚೇರಿಗೆ ವೈದ್ಯರನ್ನ ಕರೆಸಿ ಅಧಿಕಾರಿಗಳು ಚಿಕಿತ್ಸೆಯನ್ನ ಕೊಡಿಸ್ತಾರೆ. ವಿಚಾರಣೆಯನ್ನ ಇದೀಗ ಲೋಕಾಯುಕ್ತ ಪೊಲೀಸರು ಮುಂದುವರೆಸಿದ್ದಾರೆ. ಒಟ್ಟಾರೆಯಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿಯ ಮೇಲೆ ದಾಳಿಯನ್ನ ನಡೆಸಿರುವಂತದ್ದು. ಇನ್ನು ವರ್ಗಾವಣೆಗೊಂಡಂತಹ ಅಂಗನವಾಡಿ ಸಹಾಯಕಿಗೆ ಮೂವತ್ತು ಸಾವಿರಕ್ಕೆ ಡಿಮ್ಯಾಂಡ್ ಅನ್ನ ಮಾಡಿರ್ತಾರೆ. ಹಾಗಾಗಿ ಹಾಗಾಗಿ ಹುಕ್ಕೇರಿಯ ಶಕುಂತಲಾ ಕಾಂಬಳೆ ಲೋಕಾಯುಕ್ತಗೆ ದೂರನ್ನ ನೀಡ್ತಾರೆ. ಹದಿನೈದು ಸಾವಿರ ಹಣವನ್ನ ಸ್ವೀಕರಿಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಇವರನ್ನ ಬಂಧಿಸಲಾಗಿದೆ. ಲೋಕದಾಳಿ ವೇಳೆ ಕಂಪ್ಯೂಟರ್ ಆಪರೇಟರ್ ಸೌಮ್ಯ ಅಸ್ವಸ್ಥರಾಗ್ತಾರೆ. ತಕ್ಷಣವೇ ಕಚೇರಿಗೆ ವೈದ್ಯರನ್ನ ಕರೆಸ್ತಾರೆ. ಅಧಿಕಾರಿಗಳು ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ. ಇನ್ನು ಲೋಕಾಯುಕ್ತ ಪೊಲೀಸರು ಇದೀಗ ವಿಚಾರಣೆಯನ್ನ ಮುಂದುವರೆಸಿದ್ದಾರೆ. ವಿಚಾರಣೆಯ ನಂತರದಲ್ಲಿ ಏನು ಮಾಹಿತಿ ಅನ್ನೋದು ಗೊತ್ತಾಗಲಿದೆ. ಎಸ್ ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಕಚೇರಿಯ ಮೇಲೆ ಲೋಕ ದಾಳಿಯನ್ನ ನಡೆಸಿರುವಂಥದ್ದು. ಹಾಗಾದ್ರೆ ಯಾಕೆ, ಏನು ಅಂತ ನೋಡ್ತಾ ಹೋಗೋದಾದ್ರೆ, ವರ್ಗಾವಣೆಗೊಂಡಂತಹ ಅಂಗನವಾಡಿ ಸಹಾಯಕಿಗೆ ಮೂವತ್ತು ಸಾವಿರ ರೂಪಾಯಿ ಬೇಡಿಕೆಯನ್ನ ಇಡ್ತಾರೆ. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಶ್ರೀಧರ್ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಶ್ರೀಧರ್, ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿಯ ಮೇಲೆ ದಾಳಿಯನ್ನ ನಡೆಸ್ತಾರೆ. ಅಂದ್ರೆ ವರ್ಗಾವಣೆಗೊಂಡಂತಹ ಅಂಗನವಾಡಿ ಸಹಾಯಕಿಗೆ ಮೂವತ್ತು ಸಾವಿರ ರೂಪಾಯಿ ಬೇಡಿಕೆಯನ್ನ ಇಡ್ತಾರೆ. ಯಾಕೆ, ಈ ಕುರಿತಂತೆ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ಖಂಡಿತ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಚೇರಿಯಲ್ಲಿ ಏನಂತಂದ್ರೆ ಇವತ್ತು ಒಂದು ಬೆಳಿಗ್ಗೆ ಏನು ಲೋಕಾಯುಕ್ತ ದಾಳಿ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಏನೋ ಒಂದು ಕಚೇರಿಯ ಸೂಪರಿಡೆಂಟ್ ಆಗಿರ್ತಕ್ಕಂಥ ಅಬ್ದುಲ್ ವಲಿ ಕಂಪ್ಯೂಟರ್ ಆಪರೇಟರ್ ಏನಿದ್ದಾರೆ, ಒಂದು ಸೌಮ್ಯ ಬಡಿಗೇರ್ ಅವರು ಈಗಾಗಲೇ ಲೋಕಾಯುಕ್ತ ಬಳಿ ಬ್ಲಾಕ್ ಆಗಿರ್ತಕ್ಕಂಥದ್ದು. ಅಂದ್ರೆ ಒಂದು ಅಂಗನವಾಡಿಯ ಒಂದು ಸಹಾಯಕಿ ಕಾರ್ಯಕರ್ತರನ್ನ ಒಂದು ಟ್ರಾನ್ಸ್ಫರ್ ಅಂದ್ರೆ ಬೇರೆ ಕಡೆ ಹಾಕಿ ಕೊಡಲು ಏನಂತಂದ್ರೆ ಒಂದು ಮೂವತ್ತು ಸಾವಿರ ಹಣಕ್ಕೆ ಒಂದು ಬೇಡಿಕೆಯನ್ನ ಇಟ್ಟಿರ್ತಾರೆ. ಅದ್ ಜೊತೆಗೆ ಏನಂತಂದ್ರೆ ಆ ಮಹಿಳಾ ಒಂದು ಸಹಾಯಕಿ ಏನ್ ಮಾಡ್ತಾರೆ ಅಂತಂದ್ರೆ ಒಂದು ಚಾಣಾಕ್ಷತನದಿಂದ ಒಂದು ಹದಿನೈದು ಸಾವಿರ ಲಂಚದ ಹಣವನ್ನ ಅವ್ರಿಗೆ ಕೊಡುವ ಸಂದರ್ಭದಲ್ಲಿ ಒಂದು ಲೋಕಾಯುಕ್ತಗೆ ಒಂದು ಕಂಪ್ಲೇಂಟ್ ಅನ್ನ ಮಾಡಿ ಆ ಸೀದಾ ಹೋಗಿ ಒಂದು ಕಚೇರಿ ಕಂಪ್ಯೂಟರ್ ಆಪರೇಟರ್ಗೆ ಏನಂತಂದ್ರೆ ಒಂದು ಹದಿನೈದು ಸಾವಿರ ಅಮೌಂಟ್ ಕೊಡುವ ಸಂದರ್ಭದಲ್ಲಿ ಲೋಕಾಯುಕ್ತಗೆ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಏನ್ ಈ ಹಿನ್ನೆಲೆಯಲ್ಲಿ ಏನಂತಂದ್ರೆ ಒಂದು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಧರ್ಮಟ್ಟಿ ಅವರ ನೇತೃತ್ವದಲ್ಲಿ ಇವತ್ತು ಏನು ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಸೀದಾ ಒಂದು ಲೋಕಾಯುಕ್ತ ದಾಳಿ ಆಗಿರ್ತಕ್ಕಂಥ ಅಂತ ಹೇಳ್ಬೋದು. ಜೊತೆಗೆ ಈಗಾಗಲೇ ಏನಂತಂದ್ರೆ ಒಂದು ಲೋಕಾಯುಕ್ತ ದಾಳಿ ಮಾಡ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಕಂಪ್ಯೂಟರ್ ಆಪರೇಟರ್ ಅವರು ಸೌಮ್ಯ ಅವರು ಕೂಡ ಏನೋ ಒಂದ್ ಕಡೆ ಅಸ್ತವ್ಯಸ್ತ ಆಗಿರ್ತಕ್ಕಂಥದ್ದು. ಯಾಕಂತಂದ್ರೆ ತಪ್ಪು ಮಾಡಿದೆ ಮಾ ನಾನು ತಪ್ಪು ಮಾಡಿದ್ದೇನೆ ಅಂತ ಹೇಳಿ ಇಲ್ಲಿ ಒಂದ್ ಕಡೆ ಅಸ್ತವ್ಯಸ್ತ ಆಗಿದೆ ಅಂತ ಹೇಳಿ ಒಂದು ಪ್ರಶ್ನೆ ಕೂಡ ಇಲ್ಲಿ ಅನುಮಾನ ಪ್ರಶ್ನೆ ಹುಟ್ಟುತ್ತಾ ಇದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಅವರು ತಪ್ಪೇ ಮಾಡ್ಲಿಲ್ಲ ಅಂದ್ರೆ ಅವರಿಗೆ ಅಸ್ತವ್ಯಸ್ತ ಆಗ್ತಿರ್ಲಿಲ್ಲ. ಜೊತೆಗೆ ಇವರು ತಪ್ಪು ಮಾಡಿದಾರೆ ಅಂತ ಹೇಳಿ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು Divya.
Okay, thank you Sridhar ನಿಮ್ಮೆಲ್ಲ ಮಾಹಿತಿಗಾಗಿ.
ಇಪ್ಪತ್ತೈದು ಹೋಗೋದೈತ್ರಿ, ಏನು ಒಂದು ವಿಚಾರ ಸ್ವಲ್ಪ ಇದಾಯ್ತು.
ಏ ಗುರು.